ಛ ಛ ಛ ಛ ಛ, ಭಾಳ ಹೆಚ್ಚಾತ್ರಿ ನನ್ನ ಹೋರಿ ಕಾಟ. ಮಳ್ಳ ದನಕ ಬಿದ್ದ ಹಳ್ಳ ದಂಡ್ಯಾಗ ಹಸರು ಹುಲ್ ತಿನ್ನಾಕ ಬಿಟ್ರ ಅವನವನ ಕೈಯಾಗಿನ ಸಟ್ನ ಕೊಸ್ಕೊಂಡು ಹೋತ್ರಿ. ಆ ನನ್ನ ಹೋರಿ ಸಂಬಂಧ ಇತ್ತೆಗ್ಗಿ ಸಿದ್ದಾಪುರ ಬೀಳಗಿ ಹುಬ್ಳಿ ಎಲ್ಲ ಹುಡ್ಕ್ಯಾಡ್ ಸಾಕಾಗತ್ರಿ. ನನ್ನ ಹೋರಿ ಎಲ್ಲಿ ಹೋಗೈತೆ ಅಂತೀನಿ.
ಬಡಬಡ್ಸಿ ನನ್ನ ಓಣಿಗೆ ನಡೆದ್ರ, ಬಡಬಡ್ಸಿ ನನ್ನ ಓಣಿಗೆ ನಡೆದ್ರ, ಕರಿತಾನ NATAK ಮಾವ ನನ್ನ, ಕರಿತಾನ NATAK ಮಾವ, ಕರಿತಾನ NATAK ಮಾವ ನನ್ನ, ಕರಿತಾನ NATAK ಮಾವ. ಕಾಮಾವ ಜಾयला उशीर जायला, कामावर जायला उशीर जायला, वागताई रिक्षावाला वाट माझी, वागताई रिक्षावाला, वागताई रिक्षावाला वाट माझी, वागताई रिक्षावाला.
ಪ್ರೀತಿಯ ಪಾರು ಖುಷಿದಿ ಧಾರು, ಪ್ರೀತಿಯ ಪಾರು ಖುಷಿದಿ ಧಾರು, ದಾಬಿನ ದಾಟಿ ಹೋದ ನೀ ಹಚ್ಚಿ ಬಂದ ಗಂಡನ ಕಾರು. ಬಣ ಬಣ ಅಣ್ಣ ತೈತ ದಿನ ಬಂದ ನೀ ತುಂಬು ನೀರಿನ ಬೋರು.
ಬಾರ ಬಂಗಾರ ಆಗಿದಿ ಸಿಂಗಾರ, ಊರ ಮಂದಿ ನೋಡತಾರ ನಿನಗ ನಜರ ಬಿಡ್ತಾರ, ಹರೆಯದ ಮುದುಕರು ನಿನ್ನ ಕಣ್ಣಾಗ ಕಲ್ತಾರ, ತೃಪ್ತಿಯಾಗತೈತಿ ನೀ ಬಾರ ಬಾರ ಬಾಬಾರ, ಪ್ರೀತಿ ನೀ ತಾರ.
ಪ್ರೀತಿಯ ಪನತಿ ಅರಸ ಬ್ಯಾಡವು ಗೆಳತಿ, ಪ್ರೀತಿಯ ಪನತಿ ಅರಸ ಬ್ಯಾಡಲಿ ಗೆಳತಿ, ಸುಳ್ಳಾದ ಮಾತಿಗೆ ನಾವರುಳಾಗಿ ಓಡುವುದಿಲ್ಲ ಗೆಳತಿ, ನೀ ನನ್ನ ದೂರ ಹಚ್ಚುರಿ ಹೊಂಟೆಲ್ಲ ದೂರ. ಯಾರ ಹೋ ಯಾರ ತೀರ ಮಿತಾನೆ ಮಾರ, ಯಾರ ಹೋ ಯಾರ तेरी अदाओं ने मारा, दिल है तुमको दिल पे हम, दिल पे क्यों कैसे रहूं, मिलना है मुश्किल हमारा।
ಕರ್ಜಾಲಿ ಮುಳ್ಳ ನಗತಾರ ಕಣ್ಣಾಗ ಚುಚ್ಚಿ, ಗೆಳತಿನೋ ಗೆಳೆಯ ನಿನ ಪಾದಕ ಹಣಿಯ ಹಚ್ಚಿ ಸಿಟ್ಟಿದ್ನ ನಿಲ್ಲತೇನ ನಾ ಕಣ್ಣ ಮುಚ್ಚಿ, ಸಿಟ್ಟಿದ್ನ ನಿಲ್ಲತೇನ ನಾ ಕಣ್ಣ ಮುಚ್ಚಿ, ಹೋಗಾನಿ ಬೆಂಕಿಯ ಹಚ್ಚಿ, ಪಡತೈತಿ ಹಸಿಕ ಅದಕ್ಕಂತ ಬಿಟ್ಟೈತಿ ಬೆಸಕ, ಪಡತೈತಿ ಹಸಿಕ ಅದಕ್ಕಂತ ಬಿಟ್ಟೈತಿ ಬೆಸಕ. ನಮಿಗೇನು ಅಂತ ಎಣ್ಣಿಲ್ದ ಬಣ್ಣದಿ, ನಮಿಗೇನು ಅಂತ ಎಣ್ಣಿಲ್ದ ಬಣ್ಣದಿ, ಆಗುತ್ತೈತಿ ಕಳಿಗಾಗ ಮಸಕ.
ಒಗದೆಲ್ಲ ಕಣ್ಣಾಗ ಕಾರ ನಂಗಾತ ಮನಸ್ಸಿಗೆ ಪೂರ. ಎಲ್ಲಂದಿ ದೇವರ ನಂಬಿದ್ದೀನಿ ಪೂರ, ಇಲ್ಲಂದಿದ್ದ ದೇವ ಕಾಣ್ತಿದ್ದಲ್ಲ ಪೂರ. ಪ್ರೀತಿ ಅಳತ ಚಂದೀಗ, ಪ್ರೀತಿ ಅಳತನಲ್ಲ ಚಂದೀಗ.
मेरे रश के कमर तूने पहली नजर, जब नजर से मलाई मजा आ गया। मेरे रश के कमर तूने पहली नजर, जब नजर से मलाई मजा आ गया। मेरे रश के कमर तूने पहली नजर, जब नजर से मलाई मजा आ गया। ಮಾಡಿದ ಪ್ರೀತಿನೆಲ್ಲ ಮರೆತು ಹೊಂಟಿಯಲ್ಲ, ನಿನ್ನ ಮರತೆಂಗ ನಾಯಿರಲ್ ಈ ಊರಾಗ.
गगत होती गडगड झाले आलावर झाले, घुमत होती काका मिठी मिठी घाले, उन्हात होती गडगड झाली आलावर झाले, म्हणून प्रीती गर्वावर झाले, अरे फिरून आलो या मन भजून आलो या, सर करून धाडी प्रीती मधून आलो या. ಯಾವ ಊರಿಂದ ಬಂದಳ ಈ ಹುಡುಗಡಿಕಿ, ಕಿವ್ಯಾಗ ಹಾಕ್ಯಾಳಲ್ಲೋ ವಾಲಿ ಸುಮುಖಿ.
ಯಾವ ಊರಿಂದ ಬಂದ ಈ ಹುಳುಗಡಿಕಿ, ಕಿವಿಯಾಗ ಹಾಕಾಳಲ್ಲೋ ವಾಣಿ ಚುಮುಕಿ, ಕಣ್ಣ ಸನ್ನಿ ಮಾಡಿ ಕರಿತಳ ಹೋಗುನಂತ ಬೆರಕಿ, ಕಣ್ಣ ಸನ್ನಿ ಮಾಡಿ ಕರಿತಳ ಹೋಗುನಂತ ಮರಿಗಿ, ಹೋಗುನಂತ ಮರಿಗಿ ತಾಂಡದ ಕಡೆಗೆ, ಹೋಗುನಂತ ಮರಿಗಿ ಹುಡುಗಿ ತಾಂಡದ ಕಡೆಗೆ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಸಲ ಅರ್ಜುನ್ ಕಾಣೋ ಮಗ್ಲ ನಿಂತಿದೆ. ನಿನ್ನ ಕಣ್ಣ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣ ಹಾಕಿದೆ, ನಿನ್ನ ಮೇಲೆ ಕವನ ಬರೆದವನ ಈಗ ತಾನೇ ಮೂಡಿದೆ. ಕನಸಲ್ಲೇ ಅರಮನೆ ಬಳಿ ಬಂದು ಅಲಲಲಲೆ ಮುದ್ದಾಡಿ ಅಯ್ಯಯ್ಯೋ ಕತೆಗಳಿತಲ್ಲ ಕಳಿತ್ರು ಯವ್ವ ನಮ್ಮ ಅಣ್ಕ ಕಳಿತು. ನಮ್ಮಪ್ಪ ನನ್ನ ಕೈಯಾಗ ಕಡ್ಡಿ ಕೊಟ್ಟಿದ, ಯವ್ವ ನೀನು ಆಕಳ ಹಿಡಿಕೆ ನೋಡಬೇಡ ಅಂತಂದು. ನಾ ಎಲ್ಲಿ ಕೇಳ್ಬೇಕ್ರಿ ನಮ್ಮ ಓಣ ಮಾತ್, ನಮ್ಮ ಅಪ್ಪನ ಮಾತು ಅಂತೀನಿ. ನನ್ನ ಹಾರಿ ಹೋರಿ ಬಿಡುತ್ತಡ್ರಿ, ಮಗ ಹೊತ್ಕೊಂಡ್ ಹೋಗೇ ಬಿಡ್ತ. ಎಲ್ಲಿ ಹೋತೋ ಆ ದೇವ್ರಿಗೆ ಗೊತ್ತು ಯಪ್ಪ.
ಏ ಶಾಂತಿ, ಏನೋ ಹೊತ್ತು ಕಳೀತು ಹೊತ್ತು ಕಳೀತು ಹೋತಂದ್ ಮಾಡಾಕತ್ತಿಲ್ಲ.
ಪೂಚ ನೀ ಪೂಚ ಮಾಮ.
ಕನಸ್ ಕಾಣಕತ್ತೇನ ಮತ್ತ?
ಏನಿಲ್ಲ ಹುಡುಗ, ಏನು ಕನಸ್ ಕಾಣಕತ್ತಿಲ್ಲ. ನಮ್ಮ ಅಪ್ಪನ ಒಂದು ಆಕಳ ಮಣಕಾಳಕ್ ಕರ್ದೈತಿ, ಅದಕ್ಕಂದ್ ಹುಡ್ಕಾಕ್ ಬಂದ್. ನೀ ಏನ ಕೈಯಾಗ ಬಡಿಗೆ ಹಿಡ್ಕೊಂಡ್ ಬಂದಿಲ್ಲ ಯಾಕ?
ನಾನು ಅದಕ್ಕ ಬಂದೇನ ಬಾರ ನನ್ನ ಹಳೆ ಬಿಜಾಪುರ ಗುಂಡು ಜಿಲೇಬಿ ಅಂದಂಗ ನೀನ್ ಆಕಳಿನ ಬೆದಗ್ ಬಂದಿತ್ತನ?
ಹೌದಲ್ಲ ಕೌಸ್ಗ? ಏ ಬೆದರಿತ್ತಂತ ಕೇಳು ನೀನು ಕೌಸ್ಗ. ಹ್ಞೂ ನಾನು ಸಂಜು, ನಮ್ಮ ಆಕಳಕ್ ಬೆದರಿತ್ತ, ನಿನಗೆ ಹೆಂಗ್ ಗೊತ್ತಾತ?
ನನಗ ಗೊತ್ತಲ್ಲಾರ್ದ ನೀ ಯಾರಿಗ್ ಗೊತ್ತಾಗತ್ತ? ನನ್ನ ಬುಲ್ಬುಲ,
ಅಷ್ಟು ಸುರು ಐತ ನೀನು ಹೋರಿ.
ನನ್ನ ಹೋರಿ ಸುದ್ದಿ ಏನ್ ಕೇಳ್ತೀಯ? ನಿನ್ನ ಆಕಳ ಮಲಿಗೆ ಮಾಡಿದ್ರೆ ನಿದ್ದಿ ಎಬ್ಬರ್ಸ್ತೈತ್ಲಿ ಗೊದ್ದಿ. ನನ್ನ ಹೋರಿ ತಾಕತ್ ನೋಡ್ಬೇಕಾದ್ರ ಉಟ್ಕೊಂಬಾನಿ ಕೆಂಪು ಸೀರೆ.
ಒಟ್ ಮುಟ್ ಮುಟ್ಟೆ ಮಾತಾಡ್ ನೀನ್ ಹೊಟ್ಟ 6 ತಿಂಗಳು ಜಗ್ಬೇಕಲ್ಲ, ಮುಟ್ಟೆ ಮುಟ್ಟೆ 6 ತಿಂಗಳು ಅಲ್ಲ. ನಾ ಉಟ್ಕೊಂಬಂದ್ರ ಕೆಂಪು ಸೀರೆ ಏನು ಮಾಡ್ತೈತಿ ನೀನು ಹೋರಿ?
ಎಬ್ಬರ್ಸ್ ಕೊಂಬ್ ಹಾಕಿ ಎಬ್ಬರಸ್ತೈತಿ. ಎಬ್ಬರ್ಸ್ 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 ಒಗದ್ರ ಟರ್ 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 ಅಂತ ಸರಿತೈತಿ ನೀನು ಗಗ್ರಿ.
ಬಾಳ ಒಗರಿದ್ದಂಗ ಐತಿ ಬಿಡು ನೀನ್ ಹೋರಿ.
ಒಗರಿಗೆ ಅಷ್ಟ ಅಲ್ಲ ಹುಡುಗಿ, ಸಡ್ಲ ಬಿಟ್ಟ ಸರ್ಕಸ್ ಮಾಡ್ತೈತೆ.
ಅಲ್ಲ ಬಾ ತ್ರಿಶೆಟ್ ಇದ್ದಂಗ ಐತಿ ನೋಡು ನೀನು ಹೋರಿ. ನನ್ನ ಆಕಳ ಬೆನ್ನತ್ರ ಹೆಂಗ ಮಾಡ್ತೈತಿ ಅಂತೀನಿ.
ಹೆಂಗ ಮಾಡ್ತೈತೆ ಅಂದ್ರೆ ಏನ ಹುಡುಗಿ, ಮೂಕ್ ಪ್ರಾಣಿಗಳಿಗೆ ಅಷ್ಟು ಬುದ್ಧಿ ಇರ್ಬೇಕಾದ್ರ ನಮ್ಮಿಬ್ರಿಗೆ ಯಾಕೆ ಇರ್ಬಾರ್ದಂತೀನಿ.
ಅಂದ್ರ ನಿನ್ನ ಮಾತಿನ ಅರ್ಥ?
ಅರ್ಥ ಐತೆ ಹುಡುಗಿ, ವ್ಯರ್ಥ ತಿಳ್ಕೊಬೇಡ. ನಿನ್ನ ಆಕಳಿಗೆ ಬದಿಗೆ ಬದಿತ್ತಂದ್ರ ನನ್ನ ಹೋರಿ ನಿನ್ನ ಆಕಳ ಹಿಂದೆ ಹೋದಂಗ ಆತು.
ಅಲ್ರಿ, ನನ್ನ ಆಕಳ ಇವನು ಹೋರಿಂದ ಬೆಣ್ಣ ಹತ್ತಿ ಅಂದ್ರ ಹೆಂಗ ಮಾಡ್ತೈತಿ ಅಂತೀನಿ.
ಹೆಂಗ ಮಾಡ್ತೈತೆ ಅಂದ್ರ ಲವ್ ಮಾಡ್ತೈತಿ.
ಹೊಡಿತೀರಿ ಬರ್ತೀನಿ ಮಗನ ಒಂದ್ 5 ನಿಮಿಷ ಇಲ್ಲೇ ತಗಡಿನ ಸನ್ನೆ ಚಕ್ಕಾಡಕ.
ಏನಕ್ಕ?
ನನ್ನೇನ್ ಲವ್ ಮಾಡ್ತೀಯೋ ಮುಡ್ದಾರ, ಗಟ್ಟಿ ಐತಿಲ್ಲ ನೀನು ಹೊಡ್ದಾರ, ಮೊದಲು ಹುಡುಕಿ ಕೊಡ್ಬಾರೋ ಜೋಕ್ ಮಾರ.
ಏನಾಗ್ತೈತಿ ನೀನ್ ಹೋರಿ ನನ್ನ ಆಕಳ ನಿಮ್ಮ ಮಕ್ಕಳು ಕುಡಿದ್ರೆ ಏನಾಕತಿ? ಸಮಾಧಾನ ಆಕತಿ, ಆಮೇಲೆ ಪ್ರೆಗ್ನೆಂಟ್ ಆಕತಿ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹೋದ ಜನ್ಮದಾಗ ಎಲ್ಲ ದನ ಡಾಕ್ಟರ್ ಆಗಿದ್ದೇನೆ, ಯಾರಿಗ್ ಗೊತ್ತಪ್ಪ ಯಪ್ಪ.
ನನ್ನ ಹೋರಿ ನಿನ್ನ ಆಕಳ ಕೂಡ ಲವ್ ಮಾಡಾಕತ್ತಿ, ನಾವಿಬ್ರು ಲವ್ ಮಾಡೋಣ ಬಾಲ.
ನನ್ನೇನ್ ಲವ್ ಮಾಡ್ತೀಯೋ ಮುಡ್ದಾರ, ಗಟ್ಟಿ ಐತಿಲ್ಲ ನಿನ್ನ ಹೊಡ್ದಾರ, ಮೊದಲು ಹುಡುಕಿ ಕೊಡ್ಬಾರೋ ಜೋಕುಮಾರ.
ಹುಡುಕ್ ಕೊಡ್ತೀನಿ ಬಾರ ನೀನ್ ಆಕಳನ, ಅದಕ್ಕಿಂತ ಮುಂಚೆ ಒಂದು ಒಗದು ಬಿಡಲ್ಲ.
ಏ ನಮ್ಮ ರಾಣಿ ಕರೆಗ್ ಬ್ಯಾಡನ, ಒಟ್ಟು ಹೋಗಿದ ಹೋಗಿದ ನೀ ಏನಾರು ಜಾಸ್ತಿ ಮಾಡಕತ್ತಿದ್ರ ಮುಂದ್ ಕುಂತಾರ ಎತ್ತ ಹೋಗದ್ ಬಿಡ್ತೀನಿ ಮಗನ ನೀನು.
ನಾನ ಕೊಡ್ತೀನಿ ಕರೆಂಟ್ ಮಾಡೋದನ್ನ.
ಹೌದಾ?